Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಈವೆಂಟ್ಸ್ ಒಂದು ಮದುವೆದು ಆರ್ಡ್ರ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಆ ಒಂದು ಈವೆಂಟ್ಸ್ಗೆ ಇವತ್ತು ಹೋಗ್ತಾ ಇದ್ದೀನಿ. flower decoration, ಗೌರಿ ಪೂಜೆದೆಲ್ಲನೂ ಕೂಡ ಅಲ್ಲಿ ಎಲ್ಲ ಡೆಕೋರೇಷನ್ನು ಹಾಗೂ ಗೌರಿ ಪೂಜೆಯ ಒಂದು ಅಲಂಕಾರ ಎಲ್ಲ ಮುಗ್ದು ಆಗಿದ ನಂತರ ಅದರ ಸಂಪೂರ್ಣವಾದ ವಿಡಿಯೋನ ನಿಮಗೆ ಹಾಕ್ತೀನಿ. ವಿಡಿಯೋನ ಯಾರನ್ನು ಕೂಡ ಎಲ್ಲಿನೂ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋನ ತೋರಿಸ್ತೀನಿ. ನಮಸ್ಕಾರ. ಒಂದು ಮಗಳ ಮದುವೆಗೆ ನಾವು ಈವೆಂಟ್ಸ್ಗೆ flower decoration, ಗೌರಿ ಪೂಜೆ ಡೆಕೋರೇಷನ್ನ ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಎಲ್ಲ ಮಾಡಿಕೊಟ್ಟಿದ್ದಾಯಿತು. ಮದುವೆನೂ ತುಂಬ ಚೆನ್ನಾಗಿ ಸಂಭ್ರಮವಾಗಿ ಎಲ್ಲ ರೀತಿಯಿಂದ ಚೆನ್ನಾಗಿ ನೆರವೇರ್ತು. ಇವರಿಗೆ ನಾವು ಮಾಡಿರುವಂಥ ಒಂದು ಡೆಕೋರೇಷನ್ನು ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಮ್ಮ ಒಂದು ವೀಕ್ಷಕರಿಗೆ ಹೇಳಿ.
ತುಂಬಾ ಧನ್ಯವಾದಗಳು ಶೈಲಜಾ ಅವರೇ. ನಾವು ಈ Creative Shailaja ಅವರೇ, ನಿಮ್ ನಾವು ಫಸ್ಟ್ ನಿಮ್ಗೆ ಅಪ್ರೋಚ್ ಆಗಿದ್ದಂದ್ರೆ ನಿಮ್ಮ ಯೂಟ್ಯೂಬ್ಸ್ಗಳು ಚಾನಲ್ಸ್ನಲ್ಲಿ ನಿಮ್ಮದು ವಿಡಿಯೋಸ್ಗಳನ್ನು ನೋಡಿ ನಮಗೆ ತುಂಬ ನಿಮ್ಮ ಚಾನಲ್ಸ್ ತುಂಬ ಇಷ್ಟ ಆಯಿತು. ನಿಮ್ಮ ವಿಡಿಯೋಸ್ ಎಲ್ಲ ತುಂಬ, ನಿಮ್ಮ ಡೆಕೋರೇಷನ್ ಮಾಡಿ ತುಂಬ ಇಷ್ಟ ಆಯಿತು. ಅದಕ್ಕೆ ನಾವು ಬಂದು ನಿಮಗೆ ಫಸ್ಟ್ ಅಪ್ರೋಚ್ ಮಾಡಿದ್ವಿ, ನಮ್ಮ ಮಗಳ ಮದುವೆಗೆ ಈ ಥರ ಮಾಡಿಕೊಡ್ತೀರಾ ಅಂತ. ನೀವು ಒಪ್ಕೊಂಡ್ರಿ. ಫಸ್ಟ್ ನೀವು ನಮ್ಮ ಮಗಳ ಮದುವೆನೇ ನಿಮಗೆ ಫಸ್ಟ್ ಡೆಕೋರೇಷನ್ ಅನ್ಕೊಳ್ತೀನಿ. ಸೊ ನೀವು ಒಪ್ಕೊಂಡಿದ್ದೀರಾ ಮಾಡ್ಕೊಳ್ಳೋಕ್ಕೆ, ತುಂಬ ಖುಷಿ ಆಯಿತು. ಇಷ್ಟು ಚೆನ್ನಾಗಿ ಮಾಡಿಕೊಟ್ರಲ್ಲ, ಲೈಫ್ ಟೈಮ್ ನನ್ನ ಮಗಳಿಗೆ ಇದು ಮೆಮ್ರಿ ಆಗಿದೆ, ಲೈಫ್ ಟೈಮ್ ಮೆಮ್ರಿ ಆಗಿದೆ. ನಮಗೂ ಖುಷಿ ಆಯಿತು, ಎಲ್ಲರಿಗೂ ಇಷ್ಟ ಆಗಿದೆ ನೀವು ಮಾಡಿದ್ದು ಇದು ವಿಡಿಯೋದು, ನೀವು ಡೆಕೋರೇಷನ್ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಹೀಗೆ ನಿಮಗೆ ಎಲ್ಲರ ಮದುವೆಗಳಿಗೂ ಹೀಗೆ ಆರ್ಡರ್ ಇನ್ನೂ ಜಾಸ್ತಿ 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 ನಿಮಗೆ ಡಿಮ್ಯಾಂಡ್ಸ್ಗಳು ಬರಲಿ ಅಂತ ಇಚ್ಛೆ ಪಡ್ತೇನೆ. Thank you, thank you madam.
ಇಲ್ಲ, ಆ, ಶೈಲಜಾ ಅವರಿಗೆ ಮತ್ತು ಭಯ ಭವ್ಯ ಅವರಿಗೆ ತುಂಬ ಧನ್ಯವಾದಗಳು. ನಮ್ಮ ಹತ್ರ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನಮಗೆ ಹೂವು ಆ, ಪಕಳೆ ಅಥವಾ ಸ್ವಲ್ಪ ಲೇಟಾಗಿ ಬಂತು. ಅಷ್ಟೆಲ್ಲ ತೊಂದರೆ ಇದ್ರೂ ಪೇಷಂಟ್ಲಿ ನೀವು ನಮ್ಮ ಮಾತುಗಳನ್ನು ಕೇಳಿ ಕರೆಕ್ಟಾಗಿ ಟೈಮ್ ಟು ಟೈಮ್ ನಮಗೆ ಇಷ್ಟು ಬ್ಯಾಕ್ಲಾಗ್ ಇದ್ರೂ ಕವರ್ ಅಪ್ ಮಾಡಿ ಮಾಡಿಕೊಟ್ಟಿದ್ದೀರಾ. ಸ್ಟೇಜ್ ವೈಸು ತುಂಬಾನೇ ಕಮೆಂಡಬಲ್ ಜಾಬ್.
ಎಸ್ಪೆಷಲಿ ಗೌರಿ ಪೂಜೆ ಇಷ್ಟು ಚೆನ್ನಾಗಾಗಿತ್ತಲ್ಲ, ನನಗಂತೂ ಗೌರಿ ಪೂಜೆ ತೆಗಿಯಕ್ಕೆ ಇಷ್ಟನೇ ಇರಲಿಲ್ಲ, ಡೆಕೋರೇಷನ್ ಅಷ್ಟು ಚೆನ್ನಾಗಾಗಿತ್ತು. ಸೊ ಒನ್ಸ್ ಅಗೇನ್ ಶೈಲಜಾ ಅವರೇ, ಭವ್ಯ ಅವರೇ, ನಿಮಗೆ ನಿಮಗೆ ಹೃದಯಪೂರ್ವಕ ನಮ್ಮದು ಧನ್ಯವಾದಗಳು.
Thank you madam, ನೀವು ಅಷ್ಟು ಖುಷಿ ಪಡೋದಕ್ಕೆ ನಮಗೆ ತುಂಬ ಸಂತೋಷ ಆಯಿತು.
Thank you very much, thank you very much.
ಧನ್ಯವಾದ.
ತುಂಬ ಧನ್ಯವಾದಗಳು. ಮತ್ತೆ ನಿಮಗೆ ಈ ಥರನೇ ಸಾಕಷ್ಟು ಬಿಸ್ನೆಸ್ ಸಿಗಲಿ ಅಂತ ನಾವು ಅಪೇಕ್ಷೆ ಪಡ್ತೀವಿ.
First thank you madam, thank you.
Thank you very much.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅವರು ಖುಷಿ ಖುಷಿಯಾಗಿ ನಮ್ಮ ಬಗ್ಗೆ ಒಂದು ಸಂತೋಷವನ್ನು ವ್ಯಕ್ತಪಡಿಸಿದ್ರು ಅಂತ. ಯಾಕೆ ಅಂದರೆ ನಾವು ಮಾಡಿರೋಂಥ ಕೆಲಸನೂ ಕೂಡ ಅಷ್ಟೇ ನೀಟಾಗಿ ಅಷ್ಟೇ ಸೊಗಸಾಗಿ ಮಾಡಿದ್ದೀವಿ.
ನೀವು ಕೂಡ ಈಗ ನೋಡಿ ಎಲ್ಲ ಏನೇನು ಮಾಡಿದ್ದೀವಿ, ಹೇಗೆ ಹೇಗೆ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ನಾವು ಇಲ್ಲಿಗೆ ಛತ್ರಕ್ಕೆ ಬೆಳಗ್ಗೆ ಆರು ಗಂಟೆಗೇ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಯಿತು. ಅವ್ರು ಹೇಳ್ದಂಗೆ ಏನು ಅಂತಂದರೆ ಹೂವು ಎಲ್ಲ ಕೂಡ ಅವರೇ ತರೋವಂಥದ್ದನ್ನು ಅವರು ಒಪ್ಕೊಂಡಿದ್ರು. ಹಾಗೆಯೇ ಹೂನೆಲ್ಲನೂ ಕೂಡ ಬಿಡಿಸಿ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಅವರು ಹೂ ಇನ್ನೂ ಬಿಡಿಸಿರಲಿಲ್ಲ. ಹಾಗಾಗಿ ಸ್ವಲ್ಪ ನಮಗೆ ಇಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಲೇಟ್ ಆಯಿತು. ಆದರೂ ಕೂಡ ಪರವಾಗಿಲ್ಲ ಅಂತ ಹೇಳಿ ನಾವು ಕೂಡ ಸ್ವಲ್ಪ ಸ್ವಲ್ಪ ಬೇಗ ಬೇಗ ಬಿಡಿಸ್ಕೊಂಡು ಇದು ಮೊದಲನೇ ಒಂದು ಫ್ಲವರ್ ಡೆಕೋರೇಷನ್ನ ಮಾಡಿದ್ದೀವಿ ನೋಡಿ. ಇದು welcome decoration. ಗಂಡಿಗೆ ಅವರು ಕಡ್ಲಾರತಿಯನ್ನು ಮಾಡಿ ಅವರು ಸ್ವಾಗತ ಮಾಡ್ತಾರಂತೆ. ಹಾಗಾಗಿ ಗಂಡಿಗೋಸ್ಕರ ಈ ಒಂದು ಫ್ಲವರ್ ಡೆಕೋರೇಷನ್ನ ಸ್ವಾಗತ ಮಾಡೋದಕ್ಕೋಸ್ಕರ ಈ ಒಂದು ಫ್ಲವರ್ ಡೆಕೋರೇಷನ್ನ ಮಾಡಿದ್ದೀವಿ. ಇದು ಮಾಡೋಷ್ಟರೊಳಗಡೆ ನಮಗೆ ಹೂ ಎಲ್ಲ ಬಿಡಿಸ್ಕೊಂಡು ಅವರು ಕೂಡ ಸಹಾಯ ಮಾಡಿದ್ರು. ನಾವು ಕೂಡ ಹೂ ಎಲ್ಲ ಬಿಡಿಸ್ಕೊಂಡು ಇಷ್ಟು ಫಿನಿಶಿಂಗ್ ಮಾಡೋಷ್ಟರಲ್ಲಿ ಒಂದೂವರೆ ಗಂಟೆ ಟೈಮ್ ಆಯಿತು. ಹಾಗಾಗಿ ನಮಗೆ ಮತ್ತೆ ನೆಕ್ಸ್ಟು ಇದಾಗ್ತಿದ್ದಂಗೆನೇ ಗೌರಿ ಪೂಜೆಯನ್ನು ಮಾಡಿಸೋದಕ್ಕೋಸ್ಕರ ಅವರು ರೆಡಿಯಾಗಿದ್ದರು. ಇದು ಕಂಪ್ಲೀಟ್ ಮುಗ್ದಿದ್ದಾಗಿದ್ದ ತಕ್ಷಣ ನಾವು ಗೌರಿ ಪೂಜೆಗೆ ರೆಡಿ ಮಾಡೋದಕ್ಕೋಸ್ಕರ ಎಲ್ಲನೂ ಕೂಡ ತಯಾರಿ ಮಾಡ್ಕೊಂಡ್ವಿ.
ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ.
ಗೌರಿ ಪೂಜೆನೂ ಅಷ್ಟೇನೆ ತುಂಬ ಫಾಸ್ಟಾಗಿ ಬೇಗ ಬೇಗ ಡೆಕೋರೇಷನ್ನ ಮಾಡಿದ್ವಿ.
ಕುಲದೇವತಾ ಶ್ರೀ ಭೈರವೇಶ್ವರ ಸ್ವಾಮಿ ನಮಃ.
ಈ ಒಂದು ತಟ್ಟೆ ಆಗಿರ್ಬೋದು, ಸ್ಟ್ಯಾಂಡ್ ಆಗಿರ್ಬೋದು, ಅಥವಾ ಗೌರಿ ಕೂಡಿಸಿರೋ ಅಂಥ ಬಿಂದಿಗೆ, ಕೈ ಹಾಗೂ ಭುಜಗಳು, ಕಿರೀಟ, ಆಮೇಲೆ ಗೌರಿಯ ಒಂದು ಮುಖವಾಡ, ಇವೆಲ್ಲನೂ ಕೂಡ ನಾವೇ ತೊಗೊಂಡು ಹೋಗಿದ್ವಿ.
ನಮಸ್ಕರೋಮಿ. ಮಾತೃ ತಂದೆ ತಾಯಿ ಮನಸ್ಸನ್ನು ನಮಸ್ಕಾರ ಮಾಡ್ಕೊಳ್ಳಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ ನಮಸ್ಕರೋಮಿ. ಓಂ ಹೇಳ್ಕೊಳ್ಳಿ. ಅದನ್ನ ಎಡಗೈಗೆ ಹಾಕೊಳ್ಳಿ. ಈ ಬಲಗಾಲ ಮೇಲೆ
ಅವರು ನಮಗೆ ಒಪ್ಪಿಸಿದ್ರು, ನೀವೇ ಎಲ್ಲ ಐಟಮ್ಸ್ನು ತೊಗೊಂಡು ಬಂದುಬಿಟ್ಟು ನೀವು ಡೆಕೋರೇಷನ್ ಮಾಡಿ ಅಂತ.
ಭಗವತೋ ಮಹಾಪುರುಷಸ್ಯ ವಿಷ್ಣು ವಿಷ್ಣು ವಿಷ್ಣುರಾಜ್ಞ ಮೂರ್ಧಾಸ್ಯಾದ್ಯ ಬ್ರಹ್ಮಣಃ ಮಿಥುನಾರ್ಧೇ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಭರತಖಂಡೆ ಭಾರತವರ್ಷೇ ಮಹಾ.
ಹಾಗಾಗಿ ಎಲ್ಲನೂ ಕೂಡ ನಾವೇ ತೊಗೊಂಡೋಗಿ ಸೀರೆ ಮಾತ್ರ ಅವ್ರದ್ದು ತೊಗೊಂಡೋಗಿ ಗೌರಿ ಪೂಜೆ ರೆಡಿ ಮಾಡೋದಕ್ಕೂ ಕೂಡ ನಮಗೆ ಒಂದೂವರೆ ಗಂಟೆ ಟೈಮ್ ಹಿಡೀತು. ಅದಾದಮೇಲೆ ಇಲ್ಲಿ ಮಾಡ್ತಾ ಇರೋವಂಥ flower decoration ಬಂದು ಗೌರಿ ಪೂಜೆ ಆಗ್ತಿದ್ದಂಗೆನೇ ಮದುವೆ ಹೆಣ್ಣನ್ನು ಇದ್ರ ಮೇಲೆ ಕರ್ಕೊಂಡು ಬರೋ ಅಂಥದ್ದು ಇದು ಒಂದು ಡೆಕೋರೇಷನ್ ಆಗಿದೆ. ಇಲ್ಲಿನೂ ಕೂಡ ನಮಗೆ ಸುಮಾರು ಒಂದು ಗಂಟೆ ಟೈಮ್ ಹಿಡೀತು. ಏನಕ್ಕೆ ಇಷ್ಟು ಸ್ವಲ್ಪ ಲೇಟ್ ಆಯಿತು ಅಂತಂತಂದರೆ, ಹೂವು ಅವಾಗವಾಗ ಬಿಡಿಸ್ಕೊಂಡು, ಅಂದರೆ ಅವರು ಕೂಡ ಸ್ವಲ್ಪ ಮದುವೆಗೆನಲ್ಲಿ ಅವ್ರು ಬಂದಿರೋಂಥ ರಿಲೇಷನ್ಸ್ ಎಲ್ಲನೂ ಸೇರಿಬಿಟ್ಟು ನಮಗೆ ಹೂ ಬಿಡಿಸ್ಕೊಡ್ತಾಯಿದ್ರು. ಅವರು ಬಿಡಿಸ್ಕೊಡ್ತಾ ಇದ್ದಂಗೆಲ್ಲನೂ ಕೂಡ ನಾವು ಡಿಸೈನ್ನ ಹಾಕ್ಕೊಳ್ತಾ ಹೋಗ್ತಾಯಿದ್ವಿ. ಈಗ ಇದು ಬಂದು ಮದುವೆ ಹೆಣ್ಣಿಗೆ ಕರ್ಕೊಂಡು ಬರೋ ಅಂಥ ಒಂದು ಹೂವಿನ ಡೆಕೋರೇಷನ್ನು. ಇದಾದ ಮೇಲೆ ನಂತರ ನಾವು saptapadi ಡೆಕೋರೇಷನ್ಗೆ ರೆಡಿ ಮಾಡ್ಕೊಂಡ್ವಿ. saptapadiಯ ಒಂದು ಡೆಕೋರೇಷನು ಇನ್ನೂ ಗ್ರ್ಯಾಂಡಾಗಿರಲಿ, ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಸ್ಪೇಸು ಕೂಡ ನಮಗೆ ತುಂಬ ಚೆನ್ನಾಗಿ ಸಿಕ್ತು. ಅವರು ಒಂದೇ ದಿನದ ಮದುವೆ ಆಗಿರೋ ಕಾರಣದಿಂದ ಅವರು ಸ್ಟೇಜ್ ಮೇಲೆ ರಿಸೆಪ್ಷನ್ ಥರ ಏನೂ ನಿಲ್ಲಿಸ್ತಾ ಇರಲಿಲ್ಲ. ಹಾಗಾಗಿ ಸ್ಟೇಜ್ ಮೇಲೆ ನಮಗೆ ಸ್ಪೇಸು ತುಂಬ ಚೆನ್ನಾಗಿ ಸಿಕ್ತು. ಹಾಗಾಗಿ ಸ್ಟೇಜ್ ಮೇಲೆ ತುಂಬ ದೊಡ್ಡದಾಗಿ ನಾವು ಇಲ್ಲಿ ಈ ಒಂದು saptapadiಯ ಫ್ಲವರ್ ಡೆಕೋರೇಷನ್ನ ಮಾಡಿದ್ವಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಬಂತು. ಇದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂತು. ನಮಗಂತೂ ತುಂಬಾ ಖುಷಿ ಆಯಿತು ಇದು ನೋಡಿ. ಯಾಕೆ ಅಂದರೆ ಆ ಕಡೆ ಮುಹೂರ್ತ ನಡೀತಾ ಇತ್ತು, ಇದಕ್ಕೆ ಒಂದು ಸ್ವಲ್ಪ ನಮಗೆ ಟೈಮು ಫ್ರೀಯಾಗಿ ಸಿಕ್ತು ಇದನ್ನು ಡೆಕೋರೇಷನ್ ಮಾಡೋದಕ್ಕೋಸ್ಕರ. ಯಾಕೆಂದರೆ ಅಲ್ಲಿ ಮೊದಲನೇದು ಗಂಡಿಗೆ ಕರ್ಕೊಂಡು ಬರೋ ಅಂಥ ಒಂದು ಫ್ಲವರ್ ಡೆಕೋರೇಷನು, ಹಾಗೆ ಹೆಣ್ಣಿಗೆ ಸ್ವಾಗತ ಮಾಡೋವಂಥ ಒಂದು ಹೆಣ್ಣು flower decoration, ಹಾಗೆ ಗೌರಿ ಪೂಜೆ, ಇದನ್ನೆಲ್ಲನೂ ಕೂಡ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡಿದ್ವಿ. ಈಗ ಮುಹೂರ್ತ ನಡೆಯೋವರೆಗೂ ಕೂಡ ನಾವು ಇಲ್ಲಿ ಈ ಒಂದು saptapadiಯ ಡೆಕೋರೇಷನು ಸ್ವಲ್ಪ ನಿಧಾನವಾಗಿ ಚೆನ್ನಾಗಿ ಪೇಷನ್ಸಿಂದ ಈ ಒಂದು ಫ್ಲವರ್ ಡೆಕೋರೇಷನ್ನ, saptapadiಯ ಫ್ಲವರ್ ಡೆಕೋರೇಷನ್ನ ಮಾಡಿದ್ವಿ. ಮಾಡಿ ಫಿನಿಶಿಂಗ್ ಆದಮೇಲಂತೂ ತುಂಬಾ ಚೆನ್ನಾಗಿ ಬಂತು, ತುಂಬ ನೀಟಾಗಿಯೂ ಕೂಡ ಬಂತು. ಇನ್ನು ಇಲ್ಲಿ ಇಟ್ಟಿರೋಂಥ ಈ ಒಂದು ನವಿಲಿನ ಒಂದು ಏನು ಮ್ಯಾಟ್ ಇದೆಲ್ಲ, ಇದು ತುಂಬಾ ಹೈಲೈಟ್ ಆಯಿತು, ತುಂಬ ಚೆನ್ನಾಗಿತ್ತು. ಈ ಒಂದು ಮ್ಯಾಟಿನ ಒಂದು ಲಿಂಕನ್ನು ನಾನು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಆ ಲಿಂಕನ್ನು ಕಳಿಸ್ತೀನಿ, ನೀವು ಅದ್ರ ಮುಖಾಂತರ ಆ ಒಂದು ಮ್ಯಾಟ್ನ ಪರ್ಚೇಸ್ ಮಾಡಬಹುದು. ಹಾಗೆಯೇ ಈ ಮ ಒಂದು ಮದುವೆ ಬಂದು ಬ್ರಾಹ್ಮಣರ ಬ್ರಾಹ್ಮಣರ ಮದುವೆ ಆಗಿದೆ. ತುಂಬ ಸಿಂಪಲ್ಲಾಗಿ ಶಾಸ್ತ್ರೋಕ್ತವಾಗಿ ಮದುವೆ ಇತ್ತು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಜನ ಯಾರು ಹೆಚ್ಚಿಗೆ ಇರಲಿಲ್ಲ, ತುಂಬ ಕ್ರೌಡ್ ಕೂಡ ಇರಲಿಲ್ಲ, ತುಂಬ ಕಡಿಮೆ ಜನ ಇದ್ದರು. ಹಾಗೆ ಇದು ಒಂದು ದೇವಸ್ಥಾನದಲ್ಲಿ ಇರೋವಂಥ ಹಾಲಲ್ಲಿ ಇದು ಮದುವೆ ಮಾಡಿರೋವಂಥದ್ದು. ಹಾಗಾಗಿ ತುಂಬ ಚಿಕ್ಕದಾಗಿತ್ತು. ಹಾಗಾಗಿ ನಮಗೆ ಜಾಗ ಸಿಗುತ್ತೋ ಇಲ್ಲೋ ಫ್ಲವರ್ ಡೆಕೋರೇಷನ್ಗೆ ಹೇಗೆ ಮಾಡಬೇಕು ಅಂತೆಲ್ಲ ನಮಗೆ ತುಂಬ ಚಿಂತೆ ಆಗಿತ್ತು. ಆದರೂ ಕೂಡ ಸಮಯಕ್ಕೆ ತಕ್ಕಂತೆ ಸರಿಯಾದ ಸಮಯದಲ್ಲಿ ನಾವು ಅವ್ರಿಗೆ ಕರೆಕ್ಟಾಗಿ ಫ್ಲವರ್ ಡೆಕೋರೇಷನ್ಸ್ಗಳನ್ನ ಮಾಡಿಕೊಟ್ವಿ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ನಾವು ಮಾಡಿರೋಂಥ ಒಂದು flower decoration ನೋಡಿಬಿಟ್ಟು ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮಗೆ ಒಂದು ಟೈಮ್ಗೆ ಸರಿಯಾಗಿ ನಾವು ಏನು ಸೌಲಭ್ಯಗಳು ಮಾಡಿಕೊಡ್ಲಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ತುಂಬ ನೀಟಾಗಿ ನೀವು ಮಾಡಿಕೊಟ್ಟಿದ್ದೀರಾ, ನೀವು ಮಾಡಿರೋದಕ್ಕೆ ನಮಗೆ ತುಂಬ ಖುಷಿಯಾಗಿದೆ ಅಂತ ಹೇಳಿಬಿಟ್ಟು ಅಲ್ಲಿ ಅವರು ಬಂದಿರೋಂಥ ರಿಲೇಷನ್ಸ್ ಎಲ್ಲನೂ ಕೂಡ ತುಂಬ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ನೋಡಿ, ಇದು ಇಷ್ಟೇ ಚಿಕ್ಕ ಹಾಲು, ಜನ ಕೂಡ ತುಂಬ ಕಡಿಮೆ ಜನ ಇದ್ದರು. ಹಾಗಾಗಿ ನಮಗೆ ಇಲ್ಲಿ ಡೆಕೋರೇಷನ್ನು ಅದೆಲ್ಲ ಮಾಡೋದು ಕೂಡ ಏನೂ ತೊಂದರೆ ಆಗಲಿಲ್ಲ. ಅವರೆಲ್ಲರೂ ಕೂಡ ನಮಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಗೌರಿ ಪೂಜೆ ಅಂತೂ ನೋಡಿ ತುಂಬಾ ಖುಷಿಪಟ್ಟರು. ಯಾಕೆ ಅಂತಂತಂದರೆ ತುಂಬ ಸಿಂಪಲ್ಲಾಗಿ, ತುಂಬ ಗ್ರ್ಯಾಂಡು ಅಂತಲ್ಲ, ಒಂದೇ ಗೌರಿಯನ್ನು ಕೂರಿಸಿ ಕೆಳಗಡೆಗೆ ಒಂದು ಕಳಸವನ್ನು ಇಟ್ಟು ಐದು ಮರದ ಬಾಗಿನವನ್ನು ಅವರು ಮಾ ರೆಡಿ ಮಾಡೋದಕ್ಕೆ ಹೇಳಿದರು. ಮರದ ಡೆಕೋರೇಷನ್ ಕೂಡ ಎಲ್ಲ ನಾನೇ ಮಾಡಿ ಮಾಡಿಕೊಟ್ಟಿದ್ದು. ಅದರ ಒಂದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಮರದ ಒಂದು ಗೌರಿ ಬಾಗಿನದ ಮರದ ಡೆಕೋರೇಷನ್ ಮಾಡೋ ಅಂಥದ್ದನ್ನು ನೀವು ಆ ಒಂದು ವಿಡಿಯೋನು ಕೂಡ ನೋಡ್ಬೋದು. ಹಾಗೆಯೇ ಇಲ್ಲಿ ಮದುವೆಗೆ ಬಂದಿರತಕ್ಕಂಥ ಅವರ ಒಂದು ರಿಲೇಷನ್ಸ್ ಎಲ್ಲನೂ ಕೂಡ ಈ ಒಂದು ಡೆಕೋರೇಷನ್ಸ್ ಎಲ್ಲನೂ ಕೂಡ ನೋಡಿ ಅವರು ಯಾವ ಥರ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಕೇಳಿ.
ಆ ಗೌರಿ ಪೂಜಾ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಬರುವಂತಹ ಆ ಗೌರಿ ಕಳೆ ಏನ್ ಬಂದಿದ್ದಲ್ಲ, ಆ, ಪ್ರತ್ಯಕ್ಷ ಗೌರಿಯಲ್ಲಿ ಬಂದಾಳ ಹಾಗೆ ಅನಿಸ್ತು. ರಿಯಲಿ
ನಮ್ಮ
ಗ್ರೇಟ್ ಡಿಸೈನ್ ಮಾಡಿದ್ದಾರೆ. ಆ, ಎಲ್ಲೋ ಯಾರಾದರೂ ಗೌರಿ ಕೂತ್ರು ಅಥವಾ ಗೌರಿ ಆ, ಹಬ್ಬದಲ್ಲಿದ್ರೆ ಅವ್ರ ಕಡೆಯಿಂದ ಮಾಡಿಸ್ಕೊಳ್ಳಿಕ್ಕೆ ಬಾ ತುಂಬಾ ತುಂಬಾ ಆ, ನಂದು ಪ್ರೇರಣೆ ಇದೆ.
ನೀಸ್ ಅವರೆಲ್ಲ they can give a good review. ನಾನು ಹೇಳ್ತೀನಿ.
Thank you sir.
Supriya, ಓ ಇಲ್ಲಿ ಕುತ್ಕೊಂಡು ಕೊಡು.
Okay.
ಎಲ್ಲ ಅಲಂಕಾರ ನೋಡಿದ್ದೀರಾ ನೀವು, ಹೇಗೆ ಅನಿಸ್ತು ನಮ್ಮ ವೀಕ್ಷಕರಿಗೆ
ಅಲ್ಲ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ and the feel good factor that you give to the guests and also to the bride and uh, Shailaja madam, I should say, has been exceptionally doing this um, in her own craft and in her own beautiful way uh, to make every occasion uh, so bright uh, and so uh, warm, right? So she has a very unique way of using uh, uh, natural flowers uh, and uh, bringing it uh, and positioning it such a way that it, it, it looks very beautiful for every occasion. Thank you so much, Shailaja ma'am.
And who who is
Uh, and uh, this, uh, this occasion uh, is very special because uh, it is my cousin's wedding, all the more. And uh, Mister Anand Jamkhandi has uh, introduced Shailaja to us. Uh, we will kind of utilize her skills uh, in many of the occasions wherever uh, we can. Thank you so much, Shailaja ma'am. Again, and thanks, Kaka, for you know, introducing Shailaja.
Thank you very much.
ವೃದ್ಧರವರೆಗೆ ಎಲ್ಲರ ಪರಿಪಾಲನೆ ಮಾಡುವಂತಹ ಜವಾಬ್ದಾರಿ ನಮಗಿರಲಿ. ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳು.
ನಿಮಗೆಲ್ಲ ಒಂದು ಸಲ ಸಾರಿ ಕೇಳ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಇವಾಗ ಅವರೆಲ್ಲ ಏನೋ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ಬಿಟ್ಟು ನಮ್ಮ ಬಗ್ಗೆ ಅವರೆಲ್ಲ ಎಷ್ಟೆಲ್ಲ ಹೇಳಿದ್ರಲ್ಲ, ಅದೆಲ್ಲನೂ ಕೂಡ ಸ್ವಲ್ಪ ಕ್ಲಿಯರಾಗಿ ಕೇಳಿಸ್ಲಿಲ್ಲ. ಕಾರಣ ಇಲ್ಲಿ ತುಂಬ ಕ್ರೌಡ್ ಇತ್ತು, ಹಾಗೆಯೇ ಮಕ್ಕಳೆಲ್ಲ ಗಲಾಟೆ ಮಾಡ್ತಾಯಿದ್ರು, ಹಾಗಾಗಿ ಸೌಂಡು ಅಷ್ಟು ಸರಿಯಾಗಿ ಕೇಳಿಸ್ಲಿಲ್ಲ. ದಯವಿಟ್ಟು ಕ್ಷಮಿಸಬೇಕು. ಆದರೆ ಅವರೆಲ್ಲರೂ ಕೂಡ ನಮ್ಮ ಬಗ್ಗೆ ತುಂಬ ಒಂದು ಒಳ್ಳೆಯ ಒಪಿನಿಯನ್ನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು flower decoration, ಗೌರಿ ಪೂಜೆ ಹಾಗೂ saptapadi ಎಲ್ಲನೂ ಕೂಡ ಇಲ್ಲಿ ನಾನು ರೆಡಿ ಮಾಡಿದ್ದೀನಿ. ಇದನ್ನೆಲ್ಲ ನೋಡಿಬಿಟ್ಟು ನಿಮಗೆಲ್ಲ ಕೂಡ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಒಂದು ಕಮೆಂಟ್ಸ್ನ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಷನ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಯಾರಿಗೆಲ್ಲ ಈ ಥರದ ಒಂದು ಡೆಕೋರೇಷನ್ಸ್ಗಳನ್ನ ಬೇಕು ಅವರು ವಾಟ್ಸಪ್ ಮಾಡಿಬಿಟ್ಟು ಇದರ ಒಂದು ಸಂಪೂರ್ಣವಾದ ಮಾಹಿತಿಗಳನ್ನು ತಿಳ್ಕೊಬಹುದು. ಧನ್ಯವಾದಗಳು.